ತಳವಾರ ಅಖಿಲ ಅಖಿಲ ಕರ್ನಾಟಕ ತಳವಾರ ಸಂಘಟನೆ ವತಿಯಿಂದ ಇವತ್ತೇನು ದಂಡೆ ಸತ್ಯಾಗ್ರಹ ಕುಂತಿದ್ದೀವಿ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ನಾವು ಹೇಳೋಕ್ಕೆ ಏನಂತಂದರೆ ಕೂಡಲೇ ಏನು ಸಿಂಧುತ್ವವನ್ನು ನೀಡಬೇಕು ಸೊ ಇವತ್ತು ತಳವಾರ ಸಮಾಜದ ಏನು ಹೊಸದಾಗಿ ನೌಕರಿ ಸೇರಿರ್ತಕ್ಕಂಥವ್ರಿಗೆ ವಿನಾಕಾರಣ ತೊಂದರೆಗಳನ್ನು ನೀಡದೇನೆ ಸೊ ಯಾರು ಅವರ ದಾಖಲಾತಿ ಸೂಕ್ತವಾಗಿರ್ತಕ್ಕಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕೂಡಲೇ ಏನು ಅವರಿಗೆ ಸಿಂಧುತ್ವವನ್ನು ನೀಡಬೇಕು ಅದಲ್ದನೇ ಇವತ್ತು ಏನು ತಳವಾರ ಸಮಾಜ ಎಷ್ಟೇ ಸೇರಿ ನಾಲ್ಕು ವರ್ಷಗಳು ಕಳೆದ್ರೂ ಕೂಡ ನಾಲ್ಕೈದು ವರ್ಷಗಳು ಕಳೆದರೂ ಕೂಡ ಇವತ್ತು ಸ ಸರ್ಕಾರಿ ಸೌಲಭ್ಯಗಳನ್ನು ಕೆಲವೊಂದು ಅಧಿಕಾರಿಗಳು ಕೊಡ್ತಿಲ್ಲ ಉದಾಹರಣೆಗೆ ಹಾಸ್ಟೆಲ್ಗಳಲ್ಲಿ ಪ್ರವೇಶಗಳು ಕೊಡ್ತಾಯಿಲ್ಲ ಸೊ ಕಾಲೇಜ್ಗಳ ಐ ಟಿ ಕಾಲೇಜ್ನಲ್ಲಿ ಅವರಿಗೆ ಐ ಟಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಕ್ವಿಟ್ ಕೊಡ್ತಾಯಿಲ್ಲ ಸೊ ಈ ಥರದ ಹಲವಾರು ಸಮಸ್ಯೆಗಳು ಕಲಬುರಗಿ ಜಿಲ್ಲೆಯಲ್ಲಿ ಇದ್ದಾವೆ ಕೂಡಲೇ ಜಿಲ್ಲಾಡಳಿತ ಕೂಡಲೇ ಅದನ್ನು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅದ್ರಲ್ಲಿ ತಹಸೀಲ್ದಾರ್ ಕೂಡ ಏನು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಸ ಏನು ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು ಅವರ ತಂದೆ ಮತ್ತು ಮತ್ತು ಅವ್ರ ತಣ್ಣ ತಂದರು ನೋಡಿಗೆ ಸಂದ್ ಕೂಡಲೇ ಅವರು ಅವ್ರ ಟಿ ಸಿ ಎಲ್ಲ ದಾಖಲಾತಿ ಪರಿಶೀಲನೆ ಮಾಡಿ ಏನು ಏನು ಎಷ್ಟಿಗೆ ಕೊಡಬೇಕಾಗಿತ್ತು ಅದನ್ನು ಕೊಡದೇ ವಿನಾಕಾರಣ ಅಲದಾಡಿಸ್ತಕ್ಕಂಥದ್ದು ವಿನಾಕಾರಣ ತೊಂದರೆ ಕೊಡೋದರಿಂದ ಸೊ ಇವತ್ತು ಈ ತಳವಾರ ಸಮುದಾಯ ಅತ್ಯಂತ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಅತ್ಯಂತ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಸಮಾಜವನ್ನು ವಿನಾಕಾರಣ ಅಲೆದಾಡಿಸೋರ ಮೂಲಕ ಮತ್ತೆ ಆರ್ಥಿಕವಾಗಿ ಶೋಷಣೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಕೂಡಲೇ ಜಿಲ್ಲಾಡಳಿತ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಈ ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಎದುರಿಸ್ಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾರೆ ನಮ್ಮ ಹೆಸರೇ ರಾಜೇಂದ್ರ ರಾಜ ನಮಸ್ಕಾರ ಏನಪ್ಪಾ ಅಂದ್ರೆ ಇವತ್ತು ನಾವು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಹಲವಾರು ಸಮಾಜ ಸಂಘದಿಂದ ಇವತ್ತು ರಾಜ್ಯಗಾರ ಕೊಟ್ಟಿದ್ದೀವಿ ಏನಪ್ಪಾ ಅಂದ್ರೆ ವಿಷಯ ಯಾಕೆ ಕಾರಣ ಕೊಟ್ಟಿದ್ದೀವಪ್ಪ ಅಂದ್ರೆ ನಮ್ಮ ಹಲವಾರು ಸಮಾಜದ ವಿವಿಧ ಬೇಡಿಕೆಗಳನ್ನು ವಿಧೇರಿಸುವ ಮುಖಾಂತರ ನಾವು ಇಲ್ಲಿ ಪತ್ತೆಗಾರಿದ್ವಿ ಏನಪ್ಪ ಅಂದ್ರೆ ಈ ನಮ್ಮಲ್ಲಿ ಎಲ್ಲ ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಪ್ರತಿ ತಾಲೂಕಿನಲ್ಲಿ ಯಾವುದೇ ಒಂದು ಹಲವಾರು ಜಾತಿಯನ್ನು ಸರ್ಟಿಫಿಕೆಟ್ ಸಿಗಬೇಕಾದರೆ ದಿನಾಕಾರಣ ನಮ್ಮ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ನಮ್ದು ಏನಪ್ಪ ಬೇಡಿಕೆಪ್ಪ ಅಂದ್ರೆ ಈಗ ಅದರ್ ಕಾಸ್ಟ್ ಎಸ್ ಸಿ ಎಸ್ ಟಿ ಯಾವುದೇ ಒಂದು ಹುಡುಗಿ ಜಾತಿಯವರು ಹ್ಯಾಂಗ ನಮ್ಗೆ ಈಸಿಯಾಗಿ ಸರಳವಾಗಿ ಯಾವ ಥರ ಕೊಡ್ತಾರೆ ಅದೇ ಥರ ನಮ್ಮದು ಹಳವರು ಸಮಾಜಕ್ಕೆ ಅದೇ ಥರ ನಮಗೆ ಬೇಕೊಂದು ವ್ಯಕ್ತಿ ಅದ ಇನ್ನೊಂದು ಏನಪ್ಪ ಅಂದ್ರೆ ಈಗ ನಮ್ಮ ಹಳವಾರು ಸಮಾಜದ ನೌಕರಿ ಸಿಂಧುತ್ವ ಈ ಆಗಿ ಅವರನ್ನು ವಿತರಣೆ ಮಾಡೋಕ್ಕಾಗ ನಮಗೆ ಮನವಿ ಅದ ಏನಪ್ಪ ಅಂದ್ರೆ ಈ ಥರದ ಸಿಂಧುತ್ವ ಎಂಟು ತಿಂಗಳ ಒಂದು ವರ್ಷ ಆದರೂ ಇನ್ನೂ ನಮ್ಮ ನಮಗೆ ಹಿಂಧತ್ವ ಕೊಡ್ತಾಯಿಲ್ಲ ಭಾಳ ನಮಗೆ ಸಮಸ್ಯೆ ಆಗುತ್ತದ ಇದನ್ನು ನಮ್ಮನ್ನು ಜಿಲ್ಲಾಧಿಕಾರಿಗಳು ಜಲ್ದಿ ಇದನ್ನು ನಮ್ಮನ್ನು ಮನವಿ ತಗೊಂಡು ನಮ್ಮನ್ನು ಜಲ್ದಿ ಬೇಡಿಕೆ ಇಲ್ಲಾಂದರೆ ನಮಗೆ ಇದು ಹದಿನೈದನೇ ತಾರೀಕು ಸದ್ಯ ಸಂಪುಟವನ್ನು ಮುಚ್ಚಿ ಹಾಕೋದು